ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ಬೋದು ರೀ, ನಾನಿಲ್ಲಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಈ ಬೆಳ್ಳುಳ್ಳಿ ನೋಡಿರಿ, ಇವಾಗ ಒಂದು ಸ್ವಲ್ಪನೇ ನಾವು ಇವನ್ನ ಬಿಡಿಸ್ಕೊಂಡ್ಕಸಂದ್ರ ಇದು ಏನಿಲ್ಲ ನೋಡಿರಿ, ಒಂದು 5 ನಿಮಿಷದಾಗೆ ನೀವು ಇಷ್ಟು ಬೆಳ್ಳುಳ್ಳಿಯನ್ನು, ಈ ಒಂದು 4-5 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿರಿ. ಇವು ತುಂಬ ಸುಲಭವಾಗಿ ಬಿಡಿಸ್ಬೋದು ರೀ. ಯಾಕಂದರೆ ನಾವು ಒಂದೊಂದು ಸತಿ ಬಿಡಿಸ್ಬೇಕಂತಂದರೆ ತುಂಬ ಕಷ್ಟ ಆಗ್ತದೆ ನೋಡಿರಿ. ಇದು ಬೇಕಂತೇಳಿ ನಾನು ಸಣ್ಣದೇ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ದಪ್ಪದಾದ್ರೂ ಆಗುತ್ತೆ, ಸಣ್ಣದಾದ್ರೂ ಆಗುತ್ತೆ ರೀ. ತುಂಬ ಚೆನ್ನಾಗಿ ಬಿಡಿಸ್ಬೋದು. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನೀವೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಸುಲಭವಾದಂಥ ಒಂದು ಬೆಳ್ಳುಳ್ಳಿ ಬಿಡಿಸೋದನ್ನು ನೋಡ್ಕೊಳ್ಳೋಣ. ನಾನು ಸ್ವಲ್ಪನೇ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಈ ಒಂದು ಬೆಳ್ಳುಳ್ಳಿಯನ್ನು ನಾವು ಸ್ವಲ್ಪ ಸಣ್ಣಕ್ಕಿತ್ತು ಅಂತಂದರೆ ನಮಗೆ ಸ್ವಲ್ಪ ಬಿಡ್ಸೋಕ್ಕೆ ಕಷ್ಟ ಆಗ್ತದಂತೆ ಅಂತ ನೋಡ್ರಿ. ಹಂಗೇನೆ ಇದನ್ನು ಸ್ವಲ್ಪ ಪೂರ್ತಿ ಬಿಡಿ ಬಿಡಿ ಆಗಿಯೇ ಬಿಡಿಸ್ಕೋಬೇಕ್ರಿ. ಇದು ಪೂರ್ತಿ ನಮ್ಮದು ಈ ಥರನೇ ಎಸಳು ಎಸಳು ಥರನೇ ಇವೆಲ್ಲ ತೆಗಿಬೇಕ್ರಿ, ಎಕ್ಸ್ಟ್ರಾ ಸಿಪ್ಪೆ ಅದು. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಬೆಳ್ಳುಳ್ಳಿಯನ್ನು ಎಲ್ಲವನ್ನು ಈ ಥರನೇ ಬಿಡಿಸಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ರೀ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಸಿಪ್ಪೆನೂ ಬಿಡಿಸ್ಕೊಂಡಿದ್ದೀನಿ, ಇದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ನೀರನ್ನು ಕುದಿ ಬರ್ತಾ ಇದೆ. ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ ಬೆಳ್ಳುಳ್ಳಿ ಹಾಕೋಣ. 1 ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ಇವಾಗ ನಾನು ಇದರೊಳಗೆ 1 ನಿಮಿಷಗಳ ಕಾಲ ಇದನ್ನು ಬಿಡಬೇಕು ನೋಡ್ರಿ. ಸ್ವಲ್ಪ ನಾನು ಇದನ್ನು ಸ್ಟವ್ ಇಂದ ಕೆಳಗಡೆ ಇಳಿಸ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು 1 ನಿಮಿಷ ಆಗಿದೆ ರೀ. ನಾನು ಇದನ್ನು ಈ ಒಂದು ತಟ್ಟೆಗೆ ತೆಗೆದಿಟ್ಕೊತಾ ಇದ್ದೀನಿ. ನಮ್ಮದು ಎಲ್ಲವನ್ನು ನೋಡ್ಬೋದು ರೀ, ನಮ್ಮದು 1 ನಿಮಿಷ ಆಗಿದೆ. ನಾನು ಇಲ್ಲಿ ಇದನ್ನು ನೋಡ್ಬೋದು, ಒಂದು ತಗೋತಾ ಇದ್ದೀನಿ ರೀ. ಸ್ವಲ್ಪನೇ ಬೆಚ್ಚಗಿರುತ್ತೆ ನೋಡ್ಬೋದು ರೀ. ಇಷ್ಟು ನೀವು ಈ ಥರ ಮಾಡಿದ್ರೆ ಸಾಕು, ನಿಮಗೆ ತುಂಬ ಈಸಿಯಾಗಿ ನೋಡ್ಬೋದು, ತುಂಬ ಬೇಗ ಆಗುತ್ತೆ ರೀ. ನಿಮಗೆ ಒಂದು ನಿಮಿಷನೂ ಹತ್ತೋದಿಲ್ಲ ಇದು. ಅಂದರೆ ಒಂದು 2ರಿಂದ 3 ಸೆಕೆಂಡ್ನಲ್ಲಿ ನೀವು ಈ ಥರನೇ ಬೆಳ್ಳುಳ್ಳಿಯನ್ನು ತುಂಬ ಸುಲಭವಾಗಿ ಬಿಡಿಸ್ಬೋದು, ತುಂಬ ಆರಾಮವಾಗಿ ನೋಡ್ಬೋದು ರೀ. ಎಲ್ಲ ನಿಮಗೆ ಒಂಚೂರು ಇದು ತುಂಬ ಇದು ಸಾಫ್ಟ್ ಆಗಿರುತ್ತೆ ನೋಡಿರಿ. ಈ ಥರನೇ ಬೆಳ್ಳುಳ್ಳಿಯನ್ನು ತುಂಬ ಈಸಿ ಆದಂತಹ ಒಂದು ಮೆಥಡಲ್ಲಿ ಈ ಥರ ನೋಡ್ಬೋದು ರೀ. ತುಂಬ ಟೈಮ್ ಹಿಡಿಯುತ್ತೆ ಅಂತಂದರೆ ಅಂಥೇಳಿ ಅನಿಸೋದೇ ಇಲ್ಲ ನೋಡಿರಿ. ಒಂದೇ ಸರ್ತಿಗೆ ನೀವು 5 ನಿಮಿಷದಲ್ಲೇ ನೋಡಿರಿ ಒಂದು 4 ಗೆಡ್ಡೆ ಬೆಳ್ಳುಳ್ಳಿಯನ್ನು ಆರಾಮವಾಗಿ ಬಿಡಿಸ್ಬೋದು. ಇಲ್ಲಿ ನೋಡಿರಿ, ನಾನು ಒಂದು 4 ಎಸಳು ಬಿಡಿಸಿದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು 5 ನಿಮಿಷದಲ್ಲೇ ನಾನು ಇಷ್ಟಕ್ಕೊಂದು ಬೆಳ್ಳುಳ್ಳಿ ಅಂದರೆ ನಿಮ್ಗೆ ತೋರಿಸ್ತೀನಿ. ತುಂಬ ಚಿಕ್ಕ ಚಿಕ್ಕಾದಂಥ ಬೆಳ್ಳುಳ್ಳಿ ನೋಡ್ಬೋದು ರೀ. ಅಂದರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ನೋಡ್ರಿ. ಇಷ್ಟು ಸಣ್ಣ ಸಣ್ಣದು ಬೆಳ್ಳುಳ್ಳಿ ಸಹ ನಿಮಗೆ ತುಂಬ ನೀಟಾಗಿಯೇ ಈ ಥರನೇ ಬರುತ್ತೆ ನೋಡ್ಬೋದು ರೀ. ನಿಮಗೆ ಒಂದು 5 ನಿಮಿಷದಲ್ಲಿ ಈ ಥರನೇ ಒಂದು ಬೆಳ್ಳುಳ್ಳಿ ಬೇಗನೆ ರೆಡಿ ಆಗ್ತದೆ ನೋಡ್ಬೋದು. ತುಂಬ ಒಂದು ಸುಲಭವಾದಂತಹ ವಿಧಾನದಲ್ಲಿ ಬಿಡಿಸ್ಬೋದು ರೀ. ನೋಡ್ಬೋದು ರೀ, ನಮ್ಮದು ಇಷ್ಟುಕೊಂಡು ನಾನು ಸಿಪ್ಪೆ ನೋಡ್ರಿ, ಈ ಥರನೇ ತುಂಬ ನೀಟಾಗಿ ಸಿಪ್ಪೆಯನ್ನು ಬಂದಿರುತ್ತೆ. ನಿಮಗೆ ಸುಲಭವಾದಂಥ ವಿಧಾನದಲ್ಲಿ ಇದನ್ನು ಬಿಡಿಸ್ಬೋದು ರೀ. ನೋಡ್ಬೋದು, ಒಂದ್ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.